ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಆಗ ಇನ್ನೂ ನಮ್ಮ ಭಾರತ ಬ್ರಿಟಿಷರ ಆಳ್ವಿಕೆಯಲ್ಲೇ ಇತ್ತು. ನಮ್ಮ ದೊಡ್ಡಬಳ್ಳಾಪುರದಲ್ಲೂ ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡು ಸರ್ಕಲ್ನಲ್ಲೂ ಟಿ ಸಿದ್ದಲಿಂಗಯ್ಯ ಅಂತ, ಟಿ ಸಿದ್ದಲಿಂಗಯ್ಯ ಸರ್ಕಲ್ ಅಂತಲೇ ಹೆಸರಿಟ್ಟಿದ್ದಾರೆ. ಎಲ್ಲರದು ಒಂದೇ ಗುರಿ, ಏನು? ಸ್ವಾತಂತ್ರ್ಯ ಪಡೀಲೇಬೇಕು, ಏನೇ ಆಗಲಿ. ಅವರು ಸೂಟು ಬೂಟು ಇಂಗ್ಲೀಷ್ನವರು ಹ್ಯಾಟ್ ಹಾಕ್ಕೊಳೋರು. ನಾವು ಹುಡುಗರಲ್ಲಿ ನೋಡ್ತಾ ಇದ್ವಿ ಆ ಫೋಟೋಗಳು. ಫೋಟೋ ಈ ಟೈ, ಬೋ ಟೈ ಅಂತಾರೆ, ಅದು 3 ಪೀಸ್ ಸೂಟು ಬೂಟು ಅದಿಲ್ಲದೆ ಬರ್ತಿಲ್ಲ. ಏನು ತಲೆನೋವು ಹಾಗೆ ಹೇಗೆ ಜ್ವರನ ಅಂತ ಕೇಳಿದಾಗ ಅವ್ರೇನು ಹೇಳಿದ್ರು, ಹೊಸ ಕಾರ್ ಎಲ್ಲರೂ ರಿಪೇರಿಗೆ ಬರ್ತದೇನೆಯಾ ಅಂತ ಬೈಯೋರು. ದೇಶದಲ್ಲಿ ಯಾವ ಒಂದು ರಾಜಕೀಯ ಪಕ್ಷ ಅಂತ ಇರಲಿಲ್ಲ. ನಂದು ದೊಡ್ಡಬಳ್ಳಾಪುರ, ನನ್ನ ಹೆಸರು ಟಿ.ಎಸ್. ಮಹದೇವಯ್ಯ ಅಂತ. ನಾನು ಟಿ.ಸಿ. ಸಿದ್ದಲಿಂಗಯ್ಯನವರ ಮಗ, ಎರಡನೇ ಮಗ. ದೊಡ್ಡವರು ನಮ್ಮಣ್ಣ, ಅವರು ಟಿ.ಎಸ್. ದಯಾಶಂಕರ್ ಅಂತ, ನಾನು ಮಹದೇವಯ್ಯ ಅಂತ. ನಮ್ಮ ಹಿರಿಯರು ಅದು BA LLB ಮಾಡಿದರು. ಅವಾಗನೇ ಮಾಡಿದ್ರೂ ನಿರಹಂಕಾರಿ. ಅವರು ಸೂಟು ಬೂಟು ಇಂಗ್ಲೀಷ್ನವರು ಹ್ಯಾಟ್ ಹಾಕ್ಕೊಳೋರು. ನಾವು ಹುಡುಗರಲ್ಲಿ ನೋಡ್ತಾ ಇದ್ವಿ ಆ ಫೋಟೋಗಳು. ಫೋಟೋ ಈ ಟೈ, ಬೋ ಟೈ ಅಂತಾರೆ, ಅದು 3 ಪೀಸ್ ಸೂಟು ಬೂಟು ಅದಿಲ್ಲದೆ ಬರ್ತಿಲ್ಲ. ಹಂಗೆ ಇಂಗ್ಲೀಷ್ನವರ ಒಂದು ಜೀವನ ಯಾವ್ದು ಹಂಗಿದ್ದವರು. ನಮ್ಮ ದೊಡ್ಡಪ್ಪ ಈ ಮಹಾತ್ಮ ಗಾಂಧಿಯವ್ರ ಜೊತೆ ಸೇರಿದ ಮೇಲೆ ಖಾದಿ ಖಾದಿ ಖಾದಿನೇ ಅವ್ರು ಕೊನೆವರೆಗೂ ಅದೇನೆ. ಆ ಟೋಪಿ, ಬಿಳಿ ಟೋಪಿ ಇಟ್ಕೊಳೋರು, ಖಾದಿ ಈ ವಾಸ್ಕೋಟ್ ಈ ಥರ ಇದರಲ್ಲೇ ಜೀವನ ಮಾಡೋರು. ನಾನು ಕಣ್ಣಲ್ಲಿ ನೋಡಿದ್ದು. ಕಾಲೇಜ್ಗೂ ಹೋದ್ಮೇಲೆ ಅವರು ಪ್ರತಿದಿನ ನನ್ನ ಅಂದಾಜು 4, 4:30 ಗೇನೆ ಎದ್ದು ಈ ವ್ಯಾಯಾಮ ಅಂತ ಇವತ್ತೇನು ಹೇಳ್ತೀವಿ ನಾವು, ಯೋಗ ಅಥವಾ ಜಿಮ್ನಾಸ್ಟಿಕ್ ಅಂತ ಹೇಳ್ಬೋದು, ಅದನ್ನು ಪ್ರತಿದಿನ ಮಾಡೋರು. ನಾವು ಕಾಲೇಜಲ್ಲಿ ಹೋಗಿದ್ದಾಗೂ ನಾನು ನಮ್ಮಣ್ಣ ಸರಿ, ಇವರು ನಾವು ಹೇಳ್ಬೇಕಾದ್ರೆ ಸ್ವಲ್ಪ ರೇಗ್ಬಿಡೋರು. ಹೇಗೆ, ಏನಯ್ಯ ನೀವು ಒಂದು ದಿವಸ ಹಿಂಗೆ ಏನು ತಲೆನೋವು ಹಾಗೆ ಹೇಗೆ ಜ್ವರನ ಅಂತ ಕೇಳಿದಾಗ ಅವ್ರೇನು ಹೇಳಿದ್ರು, ಹೊಸ ಕಾರ್ ಎಲ್ಲರೂ ರಿಪೇರಿಗೆ ಬರ್ತದೇನೆಯಾ ಅಂತ ಬೈಯೋರು. ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಏನಾದ್ರು ಕಾಯಿಲೆ ಬಂದರೆ ಹಂಗನ್ನೋರು, ಹೊಸ ಕಾರ್ಗೆ ಎಲ್ಲರೂ ರಿಪೇರಿಗೆ ಬರುತ್ತಾ ಅಂತ ಗದ್ರೋರು ನಮ್ಮನ್ನು. ಒಬ್ರಿಗೂ ಯಾವ ಥರ ಯೋಚನೆಯೂ ಕೊಡಲಿಲ್ಲ ಬಿಡಿ ಅವರು. ಅವರು ಮಾತ್ರ ಏನೂ ಉಳಿಸ್ಕೊಳ್ಳಿಲ್ಲ. ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಇವರಿಗೆ ಒಂದು ಸ್ಥಾನಮಾನ ಕೊಟ್ಟಿದ್ದರು. ಎಷ್ಟು ಇವರು ಏನು ಹೇಳ್ತಾರೆ, ಜನಾನುರಾಗಿಗಳು, ತ್ಯಾಗಿಗಳು ಅನ್ನೋದನ್ನು ಗುರುತಿಸಿದರು. ಅಂಥ ಒಂದು ವ್ಯಕ್ತಿತ್ವ ಅಷ್ಟೇ, ಇನ್ನೇನಿಲ್ಲ. ಬೆಂಗಳೂರು ಕಬ್ಬನ್ ಪಾರ್ಕ್ ಸರ್ಕಲ್, ಯಾವುದು ಟಿಫಾನಿ ಸರ್ಕಲ್ ಅಂತ ಇತ್ತು, ಆ ಸರ್ಕಲ್ಗೆ ಟಿ ಸಿದ್ದಲಿಂಗಯ್ಯ ಸರ್ಕಲ್ ಅಂತಲೇ ಹೆಸರಿಟ್ಟಿದ್ದಾರೆ. ನಮ್ಮ ದೊಡ್ಡಬಳ್ಳಾಪುರದಲ್ಲೂ ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡು ಸರ್ಕಲ್ನಲ್ಲೂ ಟಿ ಸಿದ್ದಲಿಂಗಯ್ಯ ಅಂತ, ಟಿ ಸಿದ್ದಲಿಂಗಯ್ಯ ಸರ್ಕಲ್ ಅಂತಲೇ ಹೆಸರಿಟ್ಟಿದ್ದಾರೆ. ಆಗಿನ ಕಾಲದಲ್ಲೇ ಮದ್ರಾಸು, ಆವಾಗ ಈಗ ಚೆನ್ನೈ ಅಂತಾರೆ, ಅದು ಮದ್ರಾಸು. ಆ ಮದ್ರಾಸು ಸಿಟೀಲಿ ಈ ಡಾಕ್ಟರ್ ರಾಧಾಕೃಷ್ಣನ್ ಅವ್ರ ಜೊತೆಯಲ್ಲಿ ಉಪಾಧ್ಯಕ್ಷರಾಗಿದ್ದರು ರಾಷ್ಟ್ರಕ್ಕೆ, ಆಮೇಲೆ ಅಧ್ಯಕ್ಷರಾಗಿದ್ದರು. ಅವರು ಇವರು ಜೊತೆಯಲ್ಲಿ ಓದ್ತಾಯಿದ್ರು. ಆವಾಗನೇ BA LLB ಮಾಡಿ ಬ್ಯಾರಿಸ್ಟರ್ ಆಗಿದ್ದರು. ಅದಕ್ಕೂ ಮೊದಲು ಅವರು ಸೌತ್ ಆಫ್ರಿಕಾದಲ್ಲಿ ನೈರೋಬಿ ಅಂತ ಇದೆ ಒಂದು ದೊಡ್ಡ ಸಿಟಿ, ಅಲ್ಲಿ ಇದ್ದರು. ಅಲ್ಲಿ ಕೆಲಸದಲ್ಲೇ ಇದ್ದರು. ಮಹಾತ್ಮ ಗಾಂಧಿಯವರು ಸೌತ್ ಆಫ್ರಿಕಾದಲ್ಲೇ ಇದ್ದರು. ಅಂದರೆ ಆಗ ಇನ್ನೂ ನಮ್ಮ ಭಾರತ ಬ್ರಿಟಿಷರ ಆಳ್ವಿಕೆಯಲ್ಲೇ ಇತ್ತು. ಒಂದು ಲೆಕ್ಕದಾಗೆ ಗುಲಾಮರಿದ್ದಂಗೆ ನಾವು. ಅವ್ರದ್ದು ಆಳ್ವಿಕೆ, ದಬ್ಬಾಳಿಕೆ ಎಲ್ಲ ಜೋರಾಗಿತ್ತು. ಅದನ್ನು ದಿವಸ ಈ ಪತ್ರಿಕೆಗಳಲ್ಲಿ ಓದಿ ಅವ್ರಿಗೆ ಭಾಳ ನೋವಾಯಿತು. ಆಗ ಮಹಾತ್ಮ ಗಾಂಧಿಯವರು ಮೊದಲು ನಮ್ಮ ದೇಶಕ್ಕೆ ಬಂದರು. ನಾವು ಸ್ವತಂತ್ರವಾಗಿ ಇಲ್ಲದೆ ಹೋದರೆ ಏನು ಪ್ರಯೋಜನ, ಇಷ್ಟು ದೊಡ್ಡ ಇತಿಹಾಸ ನಮ್ಮ ಭಾರತಕ್ಕೆ ಇದ್ದುಕೊಂಡು ನಾನು ಹೋಗಬೇಕು ಅಂತ ರಿಸೈನ್ ಮಾಡಿ ಬಂದ್ಬಿಟ್ರು. ನಮ್ಮ ದೊಡ್ಡಪ್ಪ ಅವರು ಅವ್ರ ಜೊತೆಯಲ್ಲೇ ಬಂದರು. ಬಂದ್ಬಿಟ್ಟು ಚಳುವಳಿ ಮಾಡಬೇಕು, ಬ್ರಿಟಿಷರ ಆಳ್ವಿಕೆ, ಈ ದಬ್ಬಾಳಿಕೆ ನಿಲ್ಲಿಸಬೇಕು ಅಂತ ಒಂದು ಶುರು ಮಾಡಿದ್ರು. ಶುರು ಮಾಡಬೇಕಾದ್ರೆ ಫಸ್ಟು ಯಾವ ದೊಡ್ಡ ದೊಡ್ಡ ಸಿಟಿಗೆ ಅವ್ರು ಹೋಗಿಲ್ಲ. ಗ್ರಾಮಗಳಿಂದ, ಕುಗ್ರಾಮಗಳಿಂದ, ಅಂದರೆ ಕರೆಂಟ್ ಇಲ್ದಿರೋದು, ಕಾಲ್ನಡಿಗೆಯಲ್ಲಿ ರಸ್ತೆ ಇಲ್ದಿರೋದು, ನೀರು ಇಲ್ದಿರೋಂಥ ಊರುಗಳಿಂದ ಸ್ಟಾರ್ಟ್ ಮಾಡಿದ್ರು. ಅಲ್ಲಿನ ಕಷ್ಟ ಸುಖ ಎಲ್ಲ ನೋಡಿಕೊಂಡು ಯಾವತ್ತು ನಮಗೆ ಸ್ವಾತಂತ್ರ್ಯ ನಮ್ಮ ದೇಶಕ್ಕೆ ಬರೋದು ಅನ್ನೋ ಒಂದು ಇದನ್ನು ಸಿದ್ಧಾಂತವಾಗಿಟ್ಕೊಂಡು ಶಪಥ ಮಾಡಿ ಅವತ್ತು ಇವ್ರನ್ನು ಕರ್ಕೊಂಡು ಜೊತೆಯಲ್ಲಿ ಹಳ್ಳಿ ಹಳ್ಳಿ ಪ್ರವಾಸ ಮಾಡಿದ್ರು. ಪ್ರವಾಸ ಮಾಡಿದ್ರೆ ಆಗಿನ ಅನುಭವಗಳು ನೋಡಿದ್ರೆ ಎಷ್ಟೋ ದಿವಸ ಊಟ ತಿಂಡಿಗಳಿಲ್ಲದೆ ಕಾಲಿಗೆ ಚಪ್ಪಲಿ ಕೂಡ ಇಲ್ಲದೆ ಹಳ್ಳಿ ಹಳ್ಳಿಗಳು ತಿರುಗಾಡಿ ಇಡೀ ಆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಒಂದೊಂದು ಹಳ್ಳಿನೂ ಬಿಡ್ದಂಗೆ ಏನಾದರೂ ಆಗಲಿ ನಮ್ಮ ಪ್ರಾಣ ತ್ಯಾಗ ಮಾಡೋದಕ್ಕೂ ಸರಿ, ನಾವು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತರಲೇಬೇಕು ಅಂತ ಸಿದ್ಧಾಂತವಾಗಿಟ್ಕೊಂಡು ಶಪಥ ಮಾಡಿ ಹಳ್ಳಿ ಹಳ್ಳಿ ಪ್ರವಾಸ ಮಾಡಿ ಎಲ್ರಿಗೂ ಎಚ್ಚರಿಕೆ ಕೊಟ್ಟರು. ಆವಾಗ ಹಳ್ಳಿಗಳಲ್ಲಿ ಇವ್ರದ್ದೊಂಥರ ದಬ್ಬಾಳಿಕೆ ಇತ್ತು ಬ್ರಿಟಿಷರದು. ಅದು ಆ ಹೆದರಿಕೆಗೆ ಯಾರು ಏನೂ ಎದುರಿಗೆ ನಿಂತ್ಕೊಂಡು ಮಾತಾಡೋ ಇರಲಿಲ್ಲ, ಅಷ್ಟು ಧೈರ್ಯನೇ ಇರಲಿಲ್ಲ. ಆವಾಗ ಇವ್ರಿಗೆಲ್ಲನೂ ಎಬ್ಬರಿಸಿ ಒಳ್ಳೆ ಗಾರ್ಡನ್ ಇದ್ದೆಲ್ಲ ಇದ್ದೀವಿ ಅಂತ ಕಾಣಿಸ್ತದೆ. ಸ್ವಾತಂತ್ರ್ಯ ಅಂದರೆ ಏನು, ಯಾವತ್ತು ನಮಗೆ ಸಹ ಸ್ವಾತಂತ್ರ್ಯ ಬರೋದು ಅನ್ನೋದನ್ನು ಅರಿತುಕೊಂಡು ಸರಿ ಪ್ರವಾಸ ಎಲ್ಲ ಕಡೆ ಮಾಡಿ ಎಬ್ಬರಿಸಿದ್ರು. ಆವಾಗ ಸರಿ ಬ್ರಿಟಿಷರು ಅವರೇನು ಸುಮ್ಮನೆ ಇರಲಿಲ್ಲ. ಎಲ್ಲ ಊರುಗಳಲ್ಲೂ ಅವರು ಒಂದು ವೈಸ್ರಾಯ್ ಕಾಲ ಅದು. ಆಗ ಯಾರು ಬ್ರಿಟಿಷರ ಎದುರಿಗೆ ಇರಬಾರ್ದು ಅನ್ನೋಷ್ಟು ದೌರ್ಜನ್ಯ ಅವ್ರಿಗೂ. ಆವಾಗ ನೂರಾರು ಕಡೆ ಈ ಸತ್ಯಾಗ್ರಹ ಮಾಡಿದವ್ರನ್ನ ಜೈಲುವಾಸ, ಲಾಠಿ ಏಟು ಬೂಟೇಟು ಮಾಮೂಲಿ ಅದು. ಎಷ್ಟೋ ಜನನ ಕೊಂದಾಕ್ಬಿಟ್ರು. ಇದನ್ನು ಸಹಿಸಲಾರ್ದೆ ಅವರೇನು ನಿಲ್ಲಿಸಲಿಲ್ಲ, ಚಳುವಳಿ ನಡೀಬೇಕು, ನಡೀಲೇಬೇಕು, ಇದನ್ನು ಸಾಧನೆ ಮಾಡಲೇಬೇಕು ಅಂತ ಪಣ ತೊಟ್ಟು ಮಾಡಿದ್ರು. ಹಾಗೆ ದೇಶದಲ್ಲಿ ಯಾವ ಒಂದು ರಾಜಕೀಯ ಪಕ್ಷ ಅಂತ ಇರಲಿಲ್ಲ, ಎಲ್ಲರದ್ದು ಒಂದೇ ಗುರಿ, ಏನು? ಸ್ವಾತಂತ್ರ್ಯ ಪಡೀಲೇಬೇಕು, ಏನೇ ಆಗಲಿ ಪ್ರಾಣ ತ್ಯಾಗ ಮಾಡೋಕ್ಕೆ ನಾವು ರೆಡಿ ಅನ್ನೋದನ್ನು ಆಶ್ವಾಸನೆ ಕೊಟ್ಟರು ಎಲ್ಲ ಹಳ್ಳಿ ಹಳ್ಳಿ ಹಳ್ಳಿಲೂ. ಅದು ಭಾಳನೇ ಅವ್ರಿಗೂ ಅನುಕೂಲ ಆಯಿತು. ಮತ್ತು ಇದ್ರ ಜೊತೆಗೆ ಒಂದೊಂದು ಊರೊಳಗೂ ಜೈಲುವಾಸ ಮಾಮೂಲಿ. ಇವಾಗ ನಮ್ಮವ್ರನ್ನ ಕೂಡ ಎಷ್ಟು 1-2 ವರ್ಷ ಆದರೂ ಒಂದು ಮನೆಗೆ ಬರ್ತಿರಲಿಲ್ಲ. ಎಲ್ಲಿದ್ದಾರೆ, ಯಾವ ಜೈಲಿನಾಗಿದ್ದಾರೆ ನಮಗೆ ಗೊತ್ತಿಲ್ಲ ಅನ್ನೋ ಕಾಲ ಅದು. ಅದು ಎಲ್ಲ ನಿಗೂಢವಾಗೇ ಇಡ್ತಾಯಿದ್ರು ಬ್ರಿಟಿಷರು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.